ಎಷ್ಟು ವರ್ಷಗಳ ಮೇಲೆ ವೇದಿಕೆಗೆ ಬಂದು ನಮಗೆಲ್ಲ ಆಶೀರ್ವಾದ ಮಾಡಿದ್ದಾರೆ ಅವರು ನೆನ್ಪಿದ್ವಿ ಗೊತ್ತಿಲ್ಲ ವೆಂಟಾದ್ರಿ ಗೊತ್ತಲ್ಲಮ್ಮ ಸಿಂಗರ್ ಅವನ ಜೊತೆ ಯಾವುದೋ ಒಂದು ಸಾಂಗ್ ಕಂಪೋಸಿಂಗ್ ಮನೆಗೆ ಹೇಳಿದೆ ಮೇಡಮ್ ಇಲ್ಲಿ ತಂಡದ ಕರೆಗೆ ಹೋಗ್ಬಿಟ್ಟು ಬಂದಿರುತ್ತೆ ಎಲ್ಲ ಸ್ನೇಹಿತರಿಗೆ ಹಿರಿಯರಿಗೆಲ್ಲ ಮತ್ತೊಮ್ಮೆ ನಮಸ್ಕಾರ ಈ ಚಿತ್ರದಲ್ಲಿ ನಂದು ಅವ್ರು ಹೇಳಿಬಿಟ್ರು ಮಾವ ಅಂತ ನಾನು ಲಾಸ್ಟ್ ಅಲ್ಲೂ ಹೇಳಿರಲಿಲ್ಲ ಲಾಸ್ಟ್ ಆದ್ರೆ ಯಾರು ಮಾವ ಅಂತ ಹೇಳಿಲ್ಲ ಹರಿಸೋದ್ರ ಮಾವ ಅಂತ ಹೇಳಿ ಹೀರೋ ಜೊತೆಲ್ಲೇ ಇರುವಂತ ಪಾತ್ರ ನಂದು ಹಳ್ಳಿಗೆ ಹಳ್ಳಿಯಿಂದ ಬಂದಾಗ ಅವ್ರ ಜೊತೆಲಿ ಇದ್ಕೊಂಡು ಕಾಲ ಹಿಡ್ಕೊಂಡು ಅವ್ರಿಗೆ ಏನೇನು ಸಪೋರ್ಟ್ ಮಾಡಬೇಕು ಗೋಲಿ ಮಗ ಇಲ್ಲಿ ನೋಡಿದ್ರೆ ಅಲ್ಲಿ ಹೋಗುತ್ತೆ ನೋಡು ಅಂತ ಹೇಳಿಕೊಡುವಂಥ ಕ್ಯಾರೆಕ್ಟರ್ ನಂದು ಫಸ್ಟ್ ಹಾಫ್ ಎಲ್ಲ ನಮ್ಮ ಪಾತ್ರ ಹೋಗುತ್ತೆ ಸೆಕೆಂಡ್ ಹಾಫು ಸೀರಿಯಸ್ ಆಗಿಬಿಡುತ್ತೆ ನಮ್ಗೆ ಏನಂದ್ರೆ ಅರ್ಷಿಕ ಅವ್ರದ್ದು ನಮ್ದೆಲ್ಲ ಟ್ರ್ಯಾಕ್ ಇತ್ತು ಮೇಡಮ್ ಜೊತೆಲಿ ನಮ್ಮ ಪಾತ್ರ ಎಲ್ಲ ಕ್ಲೈಮ್ಯಾಕ್ಸಲ್ಲಿ ಬರ್ತೀವಿ ನಾನು ಅವತ್ತಿಂದಲೇ ಹೇಳ್ತಾ ಇದ್ದೀನಿ ಮ್ಯಾನ್ ಆಫ್ ದಿ ಮ್ಯಾಚ್ ಅವರು ಅಂತ ಪಾತ್ರ ಅಷ್ಟು ಚೆನ್ನಾಗಿದೆ ಅವರ ಪಾತ್ರ ಈ ಸಿನಿಮಾದಲ್ಲಿ ಈ ಸಿನಿಮಾ ಇಷ್ಟೋ ತಂಡ ನೋಡಿ ಬಹದ್ದೂರ್ ಸಾರು ರಾಜ್ ಬಹದ್ದೂರ್ ಸಾರು ಅವರು ಆಮೇಲೆ ನಮ್ಮ ದಯಾಳ್ ಸಾರು ಆಮೇಲೆ ವೇಣು ಅವರು ಅವಿ ಇವರೆಲ್ಲರೂ ಹೊಸಾದ್ ಹೊಸಾದು ಅಂತ ನಾವು ಹೊಸಬ್ರೆ ತಂಡಕ್ಕೆ ಪ್ರತಿಯೊಂದು ಸಿನಿಮಾನು ಕಲಾವಿದ್ರೂ ಅಲ್ಲಿ ಏನೋ ಕಲಿತಾ ಇರ್ತೀವಿ ಇನ್ನೊಬ್ಬರಿಂದ ಏನೋ ನೋಡ್ಕೋತಾ ಇರ್ತೀವಿ ಗೊತ್ತಾಗಲ್ಲ ಹಾಗಾಗಿ ಇಡೀ ತಂಡ ನಿಮ್ಮೆಲ್ಲರ ಮುಂದೆ ಇವತ್ತು ನಿಂತಿದೆ ನಮಗೆ ಬೇಕಾಗಿರೋದು ನಿಮ್ಮ ಆಶೀರ್ವಾದ ಒಂದೇ ನಾವೆಲ್ಲ ಬೇಡೋರು ನೀವೆಲ್ಲ ನೀಡೋರು ದಯವಿಟ್ಟು ಇಡೀ ತಂಡಕ್ಕೆ ನಿಮ್ಮ ಆಶೀರ್ವಾದ ಇರಲಿ ಅಂತ ಹೇಳಿ ನಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ ಸಿನಿಮಾ ನೋಡಿ ನಮಗೆಲ್ಲರಿಗೂ ಆಶೀರ್ವಾದ ಮಾಡಿ ನಮಸ್ಕಾರ ಅವು ಒಂದು ಪಾಯಿಂಟ್ ಹೇಳಲೇಬೇಕು ಬನ್ನಿ ಮುಂದೆ ಇಲ್ಲ ಬನ್ನಿ ಗಾಬರಿ ಆಗ್ಬಿಟ್ರೆ ಗಾಬರಿ ಆಗ್ಬೇಡಿ ಇವರಿಗೆ ಯಾರೆங்கோ ಗೊತ್ತಿಲ್ಲ ನನಗೆ ಇವ್ರ ಮಜ್ಜಿಗೆ ಡೈರೆಕ್ಟರ್ ಊಟನೇ ಮಾಡ್ತಿರಲಿಲ್ಲ ಬರೀ ಮಜ್ಜಿಗೆ ಹೆಂಗೆ ಅದು ಅಂತ ಗೊತ್ತಿಲ್ಲ ಜಸ್ಟ್ ಎನರ್ಜಿ ಡ್ರಿಂಕ್ ಅಷ್ಟೇ ಸರ್ ಬಗ್ಗೆ ಸ್ಪೆಸಿಫಿಕ್ ಆಗಿ ಮಾತಾಡೋش ಏನಿಲ್ಲ ಓ ಎನರ್ಜಿ ಡ್ರಿಂಕ್ ಅದ್ರೊಳಗೆ ಹಾಕೋತಿದ್ರಾ ಅದೇ ಎನರ್ಜಿ ಡ್ರಿಂಕ್ ಸರ್ ನೋಡಿ бай ಬಿಟ್ಬಿಟ್ರು ಕಾರ್ಯಕ್ರಮ ನಂದ ಗಣೇಶ ನಿಮಗೆ ಯಾಕೆ ಆರು ವರೆಗೆ ನಿಮ್ಮನ್ನ ಬಿಟ್ಬಿಡ್ತೀನಿ ಅಂದರು ಏಳುವರೆ ಆಗೋಯ್ತಿ ಹೇಳಿದೆ ನಾನು ಇಲ್ಲ ಬಂದ್ಮೇಲೆ ಆಗಲ್ಲ ಎಲ್ಲ ಸೀನಿಯರ್ಸ್ ಎಲ್ಲ ಇರ್ತಾರೆ ಬಂದ್ಬಿಟ್ಟು ನಾನು ಕಾರ್ಯಕ್ರಮ ಇದೆ ಬರ್ತೀನಿ ಅಂದ್ರೆ ಬೇರೆ ತರ ಆಗುತ್ತೆ ಚೆನ್ನಾಗಿ ಕೇಳೋದಿಲ್ಲ ಚೆನ್ನಾಗಿ ಕಾಣೋದಿಲ್ಲ ಅದೇ ಅಮ್ಮ ನೋಡಿ ನಿಮ್ಮ ಆಸೆ ನನ್ನ ಬಿಟ್ಟರೆ ಬಿಟ್ರೆ